ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕೆಲವು ಒಗಟುಗಳನ್ನು ಮಾಡೋಣ ಬನ್ನಿ. ಮೊದಲನೆಯ ಒಗಟು, ಹಿಡಿಯೋಕ್ಕೆ ಹೋದರೆ ಕಡಿಯೋಕ್ಕೆ ಬರುತ್ತೆ. ಏನಿದು? ಯೋಚನೆ ಮಾಡಿ. ಇದು ಬೆಂಕಿ, ಹೌದಲ್ವಾ? ಹಿಡಿಯೋಕ್ಕೆ ಹೋದರೆ ನಮಗೇನೆ ಅದು ಸುಡುತ್ತಲ್ವ, ಅದನ್ನೇ ಕಡಿಯೋದು ಅಂತ ಹೇಳ್ತಾರೆ. ಮುಂದಿನ ಒಗಟು, ಹತ್ತು ಅಂದರೆ ಹತ್ತಲ್ಲ, ಎಪ್ಪತ್ತು ಅಂದರೆ ಹತ್ತತ್ತೆ. ಏನಿದು? ತುಂಬ ಸುಲಭ, ಸ್ವಲ್ಪ ಯೋಚನೆ ಮಾಡಿದ್ರೆ ಗೊತ್ತಾಗತ್ತೆ. ಇದಕ್ಕೆ ಉತ್ತರ ತುಟಿಗಳು. ಹತ್ತು ಅಂದರೆ ದೂರ ದೂರ ಇರುತ್ತೆ, ಎಪ್ಪತ್ತು ಅಂದರೆ ಒಂದಕ್ಕೊಂದು ಟಚ್ ಆಗತ್ತೆ. ಮುಂದಿನ ಒಗಟು ಬಂದು, ಮರದಲ್ಲಿ ನೋಡು ನೂರಾರು ಬಿದಿಗೆ ಚಂದ್ರಮರನ್ನು. ಯಾರಪ್ಪ ಈ ಬಿದಿಗೆ ಚಂದ್ರಮರು? ಯೋಚನೆ ಮಾಡಿ ನೋಡೋಣ. ಇವು ಹುಣಿಸೆಕಾಯಿ. ಈಗ ಬರ್ತಾ ಇರೋ ಒಗಟು, ನರಿಯ ಕೂಗು ಗಿರಿಗೆ ಮುಟ್ಟಿತು. ಏನಿದು? ಯಾವ ನರಿ ಇದು ಅಂತ ಯೋಚನೆ ಮಾಡಿ ನೋಡೋಣ. ಇದು ಧ್ವನಿವರ್ಧಕ ಅಂತಂದರೆ ಸ್ಪೀಕರ್ಸ್. ನಿಮಗೆಲ್ಲ ಈ ವಿಡಿಯೋ ಇಷ್ಟವಾಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.